ಊಟ ಮಾಡೋಗ್ರತೆ? ಮಾಡ್ತೀನಿ, ಮಾಡೋಗ್ ನೀನು. ಏ ಬ್ಯಾಡಿ, ಹೊಟ್ಟೆ ತುಂಬ್ದಂಗೆ ಅದೇ. ನನ್ಗೂ ಅರ್ಗೆ ಇಲ್ಲ. ಏನುಂಡಿ? ಬೆಳಿಗ್ಗೆ ಸಂಜೆ ಉಣ್ತೀನಿ ಅಷ್ಟೇ, ಮಧ್ಯಾಹ್ನದಾಗ ಉಣ್ಣಕ್ಕಾಗಿಲ್ಲ ಕಣವ. ಏನು ಮಾಡಿಕ್ಕಿಲ್ಲ, ಕೂತಿದ್ದಂಗೆ ಕೂತಿರ್ತೀವಿ ಎಲ್ಲರಿಗದು. ಹ್ಞೂ, ಮತ್ತೆ ನನಗೂ ಹಂಗೆ ಆಗ್ಬಿಟ್ಟದೆ. ಹಸಿ ಮಗ್ಗಿ ನಾವು ಬಟ್ಟೆ ಅವೆ ಒಕ್ಕ ಬರ್ಬೇಕಿತ್ತು. ಮಳೆ ಬೇರೆ ಹುಯ್ತದಲ್ಲ. ಅಯ್ಯ, ಸಿಕ್ಕಿಲ್ಲ ಒಕ್ಕ ಬರೋಗು. ನಾಳೆಗೆ ಜಾಸ್ತಿ ಆಗೋಯ್ತವೆ. ಅದಕ್ಕೆ ಅವಳದೇನೋ ಪ್ಯಾಂಪರ್ಸ್ ಹಾಕ್ತಾರೆ, ಬಟ್ಟೆ ಆಯ್ತವೆ ಆಯ್ತವೆ ಅಂತ. ಹ್ಞೂ, ಅವೆಲ್ಲ ಹಾಕ್ಬಿಡ್ತು. ಎಲ್ಲರೂ ಹೋದಾಗ ಮಾತ್ರ ಹಾಕಬೇಕು ಅನ್ನೋಳ್ಗೆ. ಮನೇಲೆ ಇದ್ರೆ ಒಗೆದು ಬಟ್ಟೆಯ. ಏನಂತೆ? ಅದೇಯ, ನಾನು ಹಂಗಂದೆ. ಅವ್ವ ಫೋನ್ ಮಾಡಿತ್ತು. ಓ, ಏನಂತೆ? ಅಯ್ಯೋ, ಸೊಸೆ ಏನು ಹುಸಿ ಚೆನ್ನಾಗಿ ನೋಡ್ಕತೆ ಅಂತೆ ಕಣತೆ. ಏನು ಕುಂತಿತಕೆಯ ಟೀ ಕೊಟ್ರೆ ಬಜ್ಜಿ ಬೋಂಡನು ಮಾಡ್ಕೊಡೋದು, ಮಟನು ಚಿಕನು ಮೀನು ಅಂತ ಏನು ತಂದಿ ತಂದಿ ಮಾಡ್ಕೊಡ್ತಾ ಇದಾರಂತೆ. ಈ ತಿನ್ ಕಡ್ಡಿ ಅತ್ತಾಗ ಎತ್ ಮಾಡ್ಬೇಕು ಬಡಕಿವಂತೆ. ಆ ಇದೇನವ, ಅದೆಂಗೆ ಇಷ್ಟೊಂದು ಬದಲಾಗ್ಬಿಟ್ರು ಅಂತ ನನಗೆ ಆಶ್ಚರ್ಯ. ಹ್ಞೂ, ಅದು ಹೆಂಗೆ ಬದಲಾದ್ರು ಕಣೆ. ಹೆಂಗೋ ಚೆನ್ನಾಗಿರ್ಲಿ ಬಿಡವ. ಇಷ್ಟೊಂದು ಬದಲಾವಣೆ ಅಂದ್ರೆ ನಂಬಕ್ಕೆ ಹಾಕಿಲ್ಲ ಮಾತ್ರ. ಯಾವಾಗ್ಲೂ ಹಿಂಗೆ ಇದ್ರೆ ಸರಿ. ಆದ್ರೂ ಯಾಕೋ ಡೌಟು ನನಗೆ, ಇಷ್ಟೆಲ್ದಿ ಈ ಪಾಟಿ ಬದಲಾವಣೆ ಯಾರಾದರೂ ಕರ್ಕೋಗಿರ್ಸ್ಕೊಂಡ್ರೆ ಮಾಮೂಲಿ ಮಾಡಿದ್ದು ಉಣ್ಕೊಂಡು ಇರಿ ಅಂತ ಅಂತಾರಪ್ಪ. ಇಷ್ಟೊಂದು ಸತ್ಕಾರ ಮಾಡೋಂಥದ್ದು ಏನೋ ಇರಬೇಕು ಕಲೆ. ನಿಂಗೆ ಗೊತ್ತಾ ಏನಾರೇ? ಏ, ನನ್ಗೇನು ಗೊತ್ತು, ನಿಮ್ಮ ಮುಂದ್ಗಡೆನೆ ಬಂದು ಬನ್ನಿ ಬನ್ನಿ ಅಂತ ಕರೀನಿಲ್ವಾ? ಹೆಂಗೋ ಬಿಡವ, ಚೆನ್ನಾಗಿರ್ಲಿ ನಿಮ್ಮವ್ವ. ಪಾಪ ಅಷ್ಟೊಂದು ಇದು ಮಾಡ್ತಿತ್ತು. ಅದೇ, ಚೆನ್ನಾಗಿರ್ಲಿ. ಹೋಳಿ ಅಂದ್ರೆ ಈಗ ಬಂದ್ರಾ? ಹ್ಞೂ ಅತ್ತೆ, ಇವಾಗ ಬಂದೆ. ಚೆನ್ನಾಗಿದ್ಯಪ್ಪ? ಹಾಂ ಅಮ್ಮ, ಚೆನ್ನಾಗಿದ್ದೀನಿ. ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀನಿ. ಕೆಲಸ ಜಾಸ್ತಿ ಅಂತಿದ್ರಲ್ಲಪ್ಪ, ಅದಕ್ಕೆ ಬರೋಕ್ಕಾಗ್ಲಿಲ್ಲ ಅಂತ. ಹೌದು, ತುಂಬ ಕೆಲಸ ಇತ್ತು, ಅದಕ್ಕೆ ಬರೋಕ್ಕಾಗ್ಲಿಲ್ಲ. ಮುಗೀತಾ ಕೆಲಸ ಇಲ್ಲವಾ? ಇನ್ನೂ ಸ್ವಲ್ಪ ಇದೆ. ಅಯ್ಯೋ, ಮುಗ್ಸೇ ಬರಬೇಕಿತ್ತು. ಯಾಕೆ ಸುಮ್ಮನೆ ತೊಂದರೆ ತಗೊಳಕ್ ಹೋದ್ರಿ? ಹ್ಞೂ, ಪರವಾಗಿಲ್ಲ. ಪಾಪ ನೋಡೋಣ ಅಂತ ಬಂದೆ, ತುಂಬ ದಿನ ಆಗಿತ್ತಲ್ಲ. ಸರಿ ಸರಿ, ಬನ್ನಿ. ಇರೋವ ಈಗಲೇ ಬರೋಕ್ಕಾಯ್ತಿಲ್ಲ ಅಂತಿದ್ರು, ಬಂದ್ಬಿಟ್ಟದಲ್ಲ. ಏನೋ ಮಗ ನೋಡ್ಬೇಕು ಅಂತ ಬಂದಿರ್ಬೇಕೇನೋ. ಏನಾರು ಮಾಡೋ ಊಟಕ್ಕೆ? ಪಾಪ ಪ್ರೂಪಂಗ್ ಬಂದದೆ. ಏನು ಮಾಡನೆ? ನಿನ್ನೆ ತಾನೇ ಮಟನ್ ಸಾರು ಮಾಡಿದ್ದು, ಇನ್ನು ಸಾರು ಹಂಗೆ ಅದೇ ಹಂಗೆ ಅದೇ ಅಂತ ಬಿಟ್ಯಾ? ಹೋಗು, ಚಿಕನ್ ಆರು ತಂದು ಒಂಚೂರು ಮಾಡ್ಕೊಡು. ನೀನು ಹಂಗೆ ಇರಕ್ಕದ? ನಿನ್ನೆ ರವ್ವ ಹೇಳಿತ್ತು ಬರಕಾಯ್ಕಿಲ್ಲ ಈಗಲೇ ಅಂತ. ಬಂದವರೆಲ್ಲ? ಅಯ್ಯೋ, ಮಗ ನೋಡಂಗಾಗದೆ ಬಂದವ್ರೆ. ಹೋಗು, ಅಡ್ಗೆ ಏನಾರು ಮಾಡೋಗು. ಹ್ಞೂ ಆಯ್ತು. ಚಿಕನ್ನ ತಗೊಬತ್ತೀನಿ ಸಿಯಾ. ತರೋಗಾಯ್ತು, ರೋಜಂಗೆ ಹೇಳು ಒಂಚೂರು ರೆಡಿ ಮಾಡ್ಕವ ಅಂತ. ಹ್ಞೂ ಆಯ್ತು. ಓ, ಮಲ್ಗ್ಬಿಟ್ಟಿದ್ದೀರಾ? ನಾನು ಬಂದಿರೋದು ಸರ್ಪ್ರೈಸ್ ಆಗಿರುತ್ತೆ. ಎಷ್ಟು ಚೆನ್ನಾಗಿ ಮಲಗಿದ್ದಾರೆ ಇಬ್ರು. ರೀ, ನೀವಾ? ನಿಜವಾಗ್ಲೂ ನೀವೇ ಬಂದಿದ್ದೀರಾ? ಯಾಕೆ ನಂಬಕ್ಕಾಗ್ತಿಲ್ವಾ? ಇಷ್ಟು ಸಡನ್ ಆಗಿ ಏನು ಹೇಳೇ ಇಲ್ಲ. ಹೇಳಕ್ಕೆ ನೀನು ಫೋನ್ ರಿಸೀವ್ ಮಾಡಿದ್ರೆ ತಾನೇ. ನಿನ್ನ ಫೋನು ರಿಸೀವ್ ಮಾಡಲ್ಲ. ನಿಮ್ಮ ಅಕ್ಕಂಗೆ ಫೋನ್ ಮಾಡಿ ಹೇಳಿದ್ರೆ ಅವ್ರ ಹತ್ರನೂ ಫೋನ್ ಇಸ್ಕೊಂಡ್ ಮಾತಾಡಲ್ಲ. ನೀನು ಹೆಂಗೆ ಹೇಳಿ? ನಿಮ್ಮ ಅಮ್ಮಂಗೆ ಹೇಳ್ಬೇಕಿತ್ತಾ? ಕೊನೆಗೂ ಬಂದ್ರಲ್ಲ. ಇನ್ನೇನು ಮಾಡೋದು, ಬರಗಂಟ ಬಿಡ್ಬೇಕಲ್ಲ ನೀನು. ಅಂದ್ರೆ ನನ್ ಬಲ್ವಂತಕ್ಕೆ ಬಂದಿದ್ದೀರಾ? ಪ್ರೀತಿಯಿಂದ ಬಂದಿಲ್ಲ ಅನ್ನಿ. ಅಯ್ಯೋ ಸಾಕಮ್ಮ, ಏನೇನೋ ಅನ್ಕೊಂಡು ಶುರು ಮಾಡಬೇಡ. ನಿನ್ಮೇಲೆ ಪ್ರೀತಿ ಇಲ್ಲ ಅಂದಿದ್ರೆ ಕೆಲಸ ಎಲ್ಲ ಹಂಗಂಗೆ ಬಿಟ್ಟು ಬರ್ತಿದ್ನ ಹೇಳು. ಹೌದಾ? ಇನ್ನೂ ಕೆಲಸ ಮುಗ್ದಿರ್ಲಿಲ್ವಾ? ಇಲ್ಲ, ಇನ್ನೂ ಒಂದು ವಾರನಾದರೂ ಮಾಡಿದಿದ್ರೆ ಸ್ವಲ್ಪ ಸುಧಾರಿಸ್ತಿತ್ತು. ನೀನು ಬೇರೆ ಹಿಂಗೆ ಆಡ್ತಿದ್ಯಲ್ಲ, ಇನ್ನೂ ಒಂದು ವಾರ ಇರೋಕ್ಕಾಗುತ್ತಾ? ಕೆಲಸ ಏನಾದರೂ ಆಗಲಿ ಅಂತ ಬಂದ್ಬಿಟ್ಟೆ. ಹೇಗಿದ್ಯಾ? ಚೆನ್ನಾಗಿದ್ಯಾ? ಹ್ಞೂ ರೀ, ಚೆನ್ನಾಗಿದ್ದೀನಿ. ನನ್ನ ಮಗ ಮಲ್ಕೊಬಿಟ್ಟಿದ್ದಾನೆ. ಹ್ಞೂ, ಮಲ್ಕೊಂಡ. ಸ್ನಾನ ಮಾಡಿಸಿದ್ದು, ಅದಕ್ಕೆ ಮಲ್ಕೊಬಿಟ್ಟಿದ್ದಾನೆ. ಮಲ್ಕೊಳ್ಳಿ ಮಲ್ಕೊಳ್ಳಿ. ಖುಷಿ ಆಯ್ತು ಇವಾಗ ನಾನು ಬಂದಿದ್ದು. ಏನು ಚಾಮುಂಡಿ ಥರ ಆಡ್ಬಿಟ್ಟಿಯಲ್ಲ. <laughs> ಏನು ಮಾಡಲಿ, ನಂಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ? ಎಲ್ಲ ಹೆಂಗೆಂಗೋ ಮಾತಾಡ್ತಿದ್ರು. ನಿನ್ ಕಂಡ್ರೆ ಇಷ್ಟ ಇಲ್ಲ, ಎಲ್ಲರೂ ಓಡೋಡ್ ಬರ್ತಾರೆ, ನಿನ್ ಗಂಡ ಬರ್ತಿಲ್ಲ ಅಂದ್ರೆ ಯಾಕೆ ಜಗಳನ, ಆಮೇಲೆ ಪ್ರೀತಿ ಇಲ್ವೇನೋ ಅಂತೆಲ್ಲ ಮಾತಾಡ್ತಿದ್ರು. ನಂಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ನೀವು ಹಂಗೆ ಹಾಸ್ಪಿಟ್ಲಿಂದ ಹೋದೋರು ಸರಿ ಕಾಲ್ ಮಾಡಿದ್ರು ಪಿಕ್ ಮಾಡ್ತಿರ್ಲಿಲ್ಲ, ನೀವು ಫೋನ್ ಮಾಡ್ತಿರ್ಲಿಲ್ಲ. ಅದಕ್ಕೆ ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಈಗ ಬರ್ಲೇ ಇಲ್ವಲ್ಲ, ಮಗು ನೋಡ್ಬೇಕು ಅಂತ ಅನ್ನಿಸ್ತಿಲ್ವ ಅಂತ ನಂಗೊಂಥರ ಆಗ್ಬಿಟ್ಟಿತ್ತು. ಅದಕ್ಕೆ ಹಂಗೆ ಮಾತಾಡಿದ್ದು. ಏನು ಮಾಡೋದು, ಇಷ್ಟೊಂದು ಕೆಲಸ ಗೊತ್ತಾ? ಇನ್ನೂ ತುಂಬ ಕೆಲಸ ಇದೆ.
ಇನ್ನೂ ಒಂದು 2 ದಿನ ಅಂತ ಸುಮ್ಮನೆ ಹಂಗಂತಿದ್ದೆ ನಿನಗೆ, ನಿನ್ನ ಸಮಾಧಾನಕ್ಕೋಸ್ಕರ. ಇನ್ನೂ ಒಂದು ವಾರ ತುಂಬ ಕೆಲಸ ಇದೆ. ಆದರೆ ಏನು ಮಾಡೋದು, ನೀನು ತುಂಬ ಬೇಜಾರು ಮಾಡ್ಕೊಂಬಿಟ್ಟಿದ್ಯಾ ಅಂತ ಎಲ್ಲನೂ ಏನಾದರೂ ಆಗಲಿ ಅಂತ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಅಮ್ಮನೂ ಡ್ಯಾಡಿನೂ ಹೇಳಿದ್ರು ಇನ್ನೊಂದು ವಾರ ಅಲ್ವಾ ಎಲ್ಲನೂ ಮುಗಿಸ್ಬಿಟ್ಟು ಹೋಗು ಅಂತ. ಆದರೂ ಇರಲಿಲ್ಲ. ನೀನು ಬೇರೆ ಫೋನ್ ಪಿಕ್ ಮಾಡ್ತಿಲ್ವಾ? ನೀನಾದರೂ ಸಮಾಧಾನವಾಗಿ ಮಾತಾಡಿದಿದ್ರೆ ಎಲ್ಲನೂ ಮುಗಿಸಿ ಬರ್ಬೋದಿತ್ತು. ನೀನು ಬೇರೆ ಮಾತಾಡ್ತಾನೆ ಇರಲಿಲ್ಲ, ಇನ್ನೂ ಒಂಥರ ಆಗೋಯ್ತು ನನಗೆ. ಅದಕ್ಕೆ ಓಡೋಡ್ ಬಂದ್ಬಿಟ್ಟಿದ್ದೀನಿ. ಇವಾಗ ಸಮಾಧಾನನಾ? ಇವಾಗ ಖುಷಿನಾ? ಖುಷಿ ಆಯಿತು. ನಿಜವಾಗ್ಲೂನಾ? ಸಾರಿ ಪೂಜಾ, ನನಗೂ ಬೇಜಾರಾಗೋಯ್ತು. ಇಷ್ಟು ದಿನ ಆದರೂ ಹೋಗ್ಲಿಲ್ವಲ್ಲ, ಬರೀ ಕೆಲಸ ಕೆಲಸ ಅನ್ಕೊಂಡು ಅಂತ ನನ್ನ ಮೇಲೆ ನನಗೆ ಒಂಥರ ಅಂತ ಅನ್ನಿಸ್ತು. ಮತ್ತೆ ಕೆಲಸನೂ ಬಿಡೋಕ್ಕಾಗ್ತಿಲ್ಲ, ಬರೋಕ್ಕೂ ಆಗ್ತಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಅಣ್ಣ ಬೇರೆ ಇಲ್ವಾ, ಅವನಿದ್ದಿದ್ರೆ ನನಗೆ ಯಾವ ತಲೆನೋವು ಇರಲಿಲ್ಲ. ಆಗ ಏನೋ ಗೊತ್ತಿಲ್ಲ, ಬರ್ತಾನೆ ಇಲ್ಲ. ಎಷ್ಟು ಹೇಳಿದ್ರು ಫೋನ್ ಮಾಡಿದ್ರೆ ಬರ್ತೀನಿ ಬರ್ತೀನಿ ಅಂತಾನೆ ಬರಲ್ಲ. ಏನು ಮಾಡೋದು ಹೇಳು? ಅದಕ್ಕೆ ಎಲ್ಲನೂ ಬಂಗಂಗೆ ಬಿಟ್ಬಿಟ್ಟು ಓಡ್ ಬಂದಿದ್ದೀನಿ. ಆಯಿತು ಬಿಡಿ. ಆದರೆ ಇನ್ನೊಂದು ಬೇಜಾರಾಗೋ ವಿಷಯ ಏನಂದರೆ, ನಾನು ಇವತ್ತೇ ವಾಪಸ್ ಹೋಗಬೇಕು. ಅದನ್ನ ಹೇಳಕ್ ಬಂದ್ರಾ ಹೋಗ್ಬೇಕು ಅಂತ? ಏನು ಪೂಜಾ ನೀನು, ಪ್ಲೀಸ್ ಅರ್ಥ ಮಾಡ್ಕೋ. ಬೇಜಾರು ಮಾಡ್ಕೊಂಡಿದ್ಯಾ ಅಂತ ಕೆಲಸನೂ ಮಾಡದೆ ಬಂದ್ಬಿಟ್ಟಿದ್ದೀನಿ. ಈಗಲೂ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಹೆಂಗೆ ಹೇಳು? ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಬಂದಿದ್ದೀನಿ. ಆದರೆ ನೀನು ನೋಡಿದ್ರೆ ಮತ್ತೆ ಹಂಗೆ ಮಾತಾಡ್ತೀಯಲ್ಲ. ಹೋಗು, ನೀನು ನಾನು ಅರ್ಥನೇ ಮಾಡ್ಕೊಳ್ಳಲ್ಲ. ನಾನು ನೋಡು, ನೀನು ಬೇಜಾರು ಮಾಡ್ಕೊಂಡಿದ್ಯಾ, ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಓಡೋಡ್ ಬಂದಿದ್ದೀನಿ. ನೀನು ಹಿಂಗೆ ಆಡ್ತೀಯ. ನಿನ್ನ ಮೇಲೆ ನಂಗೆ ಪ್ರೀತಿ ಇದೆ, ನನ್ನ ಮೇಲೆ ನಿನಗಿಲ್ಲ. ರೀ ಆಯಿತು ಬಿಡಿ, ಹೋಗ್ಲಿ. ನಾನು ನಿಮ್ಮನ್ನು ಅರ್ಥ ಮಾಡ್ಕೋಬೇಕಿತ್ತು. ಹೋಗ್ಲಿ ಬಿಡಿ, ಆಯಿತು. ಬಂದಿದ್ದೀರಲ್ಲ, ಖುಷಿ ಆಯಿತು. ನನಗೂ ನಿಮ್ಮನ್ನು ನೋಡಬೇಕು ಅಂತ ಅನ್ಸಿತ್ತು ಗೊತ್ತಾ? ಮದುವೆ ಆದಾಗಿಂದ ಯಾವಾಗಲಾದ್ರೂ ಇಷ್ಟು ದಿನ ಬಿಟ್ಟಿದ್ವಾ ಹೇಳಿ? ಹೌದು, ನನಗೂ ಹಂಗೆ ಅನ್ಸಿತ್ತು ನಿಮ್ಮಿಬ್ಬರನ್ನೂ ನೋಡ್ಬೇಕಂತ. ಆದರೆ ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ವಾರ ಅಷ್ಟೇ, ಎಲ್ಲ ಕೆಲಸನೂ ಮುಗಿಸಿ ಡ್ಯಾಡಿಗೆ ಹೇಳ್ಬಿಟ್ಟು ಅವ್ನು ಬರಲಿಲ್ಲ ಅಂದರೆ ಇನ್ನೊಂದು ವಾರ ಬಿಟ್ಕೊಂಡು ಬರ್ತೀನಿ ಮತ್ತೆ. ಆವಾಗ ಒಂದು 2-3 ದಿನ ಇದ್ದು ಬೇಕಾದ್ರೆ ಹೊರಡ್ತೀನಿ, ಆಯಿತಾ? ಇದಕ್ಕೆ ಮಾತ್ರ ಇಲ್ಲ ಅನ್ಬೇಡ ಪ್ಲೀಸ್. ನೀನು ಅರ್ಥ ಮಾಡ್ಕೋಬೇಕು ಸ್ವಲ್ಪ. ಆಯಿತು ಬಿಡಿ, ನಿಮ್ಗೆ ಯಾವಾಗ ಫ್ರೀ ಆಗುತ್ತೋ ಅವಾಗಲೇ ಬನ್ನಿ. ನಾನು ಇನ್ಮೇಲೆ ಏನೂ ತೊಂದರೆ ಕೊಡಲ್ಲ ನಿಮಗೆ, ಆಯಿತಾ? ಬನ್ನಿ ಬನ್ನಿ ಅಂತನೂ ಅನ್ನಲ್ಲ, ನಿಮ್ಗೆ ಯಾವಾಗ ಆಗುತ್ತೋ ಅವಾಗಲೇ ಬನ್ನಿ. ಅಬ್ಬಾ, ಇವಾಗಲಾದ್ರೂ ಬುದ್ಧಿ ಬಂತಲ್ಲ. ಸರಿ, ಮತ್ತೆ ಇನ್ನೇನು ಸಮಾಚಾರ? ಏನು ತೊಂದರೆ ಇಲ್ಲ ತಾನೇ? ಆರಾಮಾಗಿದ್ಯಾ? ಹ್ಞೂ ರೀ, ಆರಾಮಾಗಿದ್ದೀನಿ. ಪಾಪ ನಿಮಗೆ ತುಂಬ ಕೆಲಸ ಅನ್ಸುತ್ತಲ್ವಾ? ಪರವಾಗಿಲ್ಲ, ನೀನು ನನ್ನ ಜೊತೆ ಖುಷಿಯಾಗಿ ನೆಮ್ಮದಿಯಿಂದ ಮಾತಾಡ್ಕೊಂಡಿದ್ರೆ ನಂಗೆ ಯಾವುದು ಕೆಲಸನೇ ಅಂತ ಅನ್ಸಲ್ಲ. ನೀನು ಸರಿಯಾಗಿ ಮಾತಾಡಿಲ್ಲ ಅಂದರೆ ನಂಗೆ ಹೆಂಗೆ ಕೆಲಸ ಮಾಡೋಕ್ಕಾಗುತ್ತೆ ಹೇಳು? ಹೌದು, ಸಾರಿ ರೀ. ಅಕ್ಕನೂ ಬೈದ್ಲು ಹಿಂಗೆಲ್ಲ ಮಾಡಬಾರ್ದು ಅಂತ. ಇವತ್ತು ನಾನೇ ನಿಮಗೆ ಕಾಲ್ ಮಾಡೋಣ ಅಂತ ಅನ್ಕೊಂಡೆ, ಅಷ್ಟರಲ್ಲಿ ನೀವೇ ಬಂದ್ಬಿಟ್ರಿ. ಹೋಗ್ಲಿ ಬಿಡು, ನಾನು ನಿಮ್ಮನ್ನು ನೋಡಬೇಕಿತ್ತಲ್ಲ, ಅದಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಕಾರ್ ತಗೊಂಡು ಬಂದೆ. ಆದರೂ ವಾಪಸ್ ಹೊರಡ್ಲೇಬೇಕಾ? ಹೌದಮ್ಮ, ಏನು ಮಾಡೋದು? ಸಂಜೆ ತನಕ ಇರ್ತೀನಿ, ಸಂಜೆ ಮೇಲೆ ಹೋಗ್ತೀನಿ. ಒಂದು ವಾರ ಬಿಟ್ಕೊಂಡು ಬರ್ತೀನಿ, ಅವಾಗ 3-4 ದಿನ ಬೇಕಾದ್ರೂ ಇರ್ತೀನಿ, ಓಕೆನಾ? ಸರಿ ರೀ, ಆಯಿತು. ಅಬ್ಬಾ, ನನಗೂ ಇವಾಗ ಮನ್ಸಿಗೆ ಸಮಾಧಾನ ಆಯಿತು. ನೀನು ಫೋನ್ ರಿಸೀವ್ ಮಾಡ್ತಿರ್ಲಿಲ್ಲ, ಹಂಗೆ ಮಾತಾಡಿದ್ ನೋಡಿ ಹೆಂಗೆಂಗೋ ಆಗ್ಬಿಟ್ಟಿತ್ತು ಗೊತ್ತಾ ನನಗೆ. ತಲೆ ಕೆಟ್ಟಿ ಲೂಸ್ ಆಗಬೇಕಿತ್ತು ನಾನು ಅಷ್ಟೇ. ಇವಾಗ ನೀನು ನೋಡಿ ಸಮಾಧಾನವಾಗಿ ಮಾತಾಡ್ದ್ನಲ್ಲ, ಇವಾಗ ನೆಮ್ಮದಿ ಆಯಿತು. ಹಿಂಗೆ ಇರು ಪೂಜಾ ಯಾವಾಗಲೂ ಪ್ಲೀಸ್. ಸುಮ್ಮನೆ ಹಂಗೆ ಮಾಡ್ತೀನಿ, ಏನಾದರೂ ಕೆಲಸ ಇದ್ರೆ ತಾನೇ. ಆಯಿತು ರೀ, ನಂದು ಸಾರಿ, ನಾನು ಅರ್ಥ ಮಾಡ್ಕೋಬೇಕಿತ್ತು. ಸಾರಿ ಆಯಿತಾ? ಹೋಗ್ಲಿ ಬಿಡು, ನನ್ನ ಕಡೆಯಿಂದನೂ ಸಾರಿ, ಓಕೆನಾ? ಹ್ಞೂ ಆಯಿತು. ಮತ್ತೆ ಅಮ್ಮ ಹೇಳ್ತಿದ್ರು 5 ತಿಂಗಳಿಗೆ ಕರ್ಕೊಂಬರ್ತೀನಿ ಅಂತ. ಹೌದಾ, ನೋಡಬೇಕು. ಪೂಜಾ, ಅಮ್ಮ ಅಂತ ಎಷ್ಟು ಬದಲಾಗಿದ್ದಾರೆ ಗೊತ್ತಾ? ಮಗು ಕಂಡ್ರೆ ಎಷ್ಟು ಆಸೆ ಪಡ್ತಾರೆ ಗೊತ್ತಾ? ಯಾವಾಗಲೂ ಮಗು ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಇವಾಗ ಮಗುಗೆ ನಾನೇ ಹೆಸರು ಸೆಲೆಕ್ಟ್ ಮಾಡ್ತೀನಿ ಅಂತ ಹುಡುಕ್ತಿದ್ದಾರೆ. ಹೌದು ರೀ, ಅತ್ತೆ ನೋಡಿ ತುಂಬಾನೇ ಖುಷಿ ಆಯ್ತು ನನಗೆ. ತುಂಬಾ ಬದಲಾಗಿದ್ದಾರೆ. ಮಗು ಅಂದ್ರೆ ಪ್ರಾಣ ಅವರಿಗೆ. ಅದಕ್ಕೆ ನೀವೇ ಒಂದು ಹೆಸರಿಡಿ ಅಂತ ಹೇಳಿದೆ. ಒಳ್ಳೇದಾಯ್ತು ಬಿಡು. ಮಗ ಹುಟ್ಟಿದ್ಮೇಲೆ ಅಮ್ಮ ಚೇಂಜ್ ಆದ್ರಲ್ಲ, ಅದೇ ಖುಷಿ ನನಗೆ. ಹೌದು ರೀ. ಮತ್ತೆ ಇನ್ನೇನು ಸಮಾಚಾರ?
ಹೇಳಿ. ನೀನೇ ಹೇಳ್ಬೇಕು ತಾನೇ? ಬಂದಿಲ್ಲ ಬಂದಿಲ್ಲ ಅಂತ ಜಗಳ ಮಾಡ್ತಿದ್ದೆ. ಏನಾದರೂ ಮಾತಾಡು. ಅಷ್ಟೇನಾ? ಅಷ್ಟೇನಾ ಅಂದರೆ? I love you Pooja. ಹ್ಞೂ, I love you two ರೀ. ಯಾವಾಗಲೂ ಹಿಂಗೆ ಇರು ಆಯ್ತಾ? ನೀನು ಖುಷಿಯಾಗಿದ್ರೆ ನಾನು ಖುಷಿಯಾಗಿರ್ತೀನಿ. ಆಯಿತು ರೀ. ಕೋಪ ಇಲ್ಲ ತಾನೇ ನನ್ನ ಮೇಲೆ? ಇಲ್ಲಮ್ಮ, ಕೋಪ ಯಾಕೆ ಮಾಡ್ಕೊಳ್ಳಿ? ನಿನ್ನನ್ನು ಸಮಾಧಾನ ಮಾಡ್ಬೇಕಂತಾನೆ ಬಂದೆ. ನನ್ನ ಮಗ ಏನು ಅಪ್ಪ ಬಂದಿದ್ರೆ ಸುಮ್ಮ ಮಲಗಿದಾನೆ. ಎದ್ದೇಳು ಮಗ್ನೇ, ಅಪ್ಪ ಹೊರಟೋಗ್ತಾರೆ ಈಗ, ಎದ್ದೇಳು. ಆಟ ಆಡಲ್ವಾ ನೀನು? ಎದ್ದೇಳಿಸ್ಲಾ ನಾನೇ? ಮಲಗಿದಾನಲ್ಲ. ಹೇಳ್ಸಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ, ನಾನು ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಜಗಳ ಮಾಡ್ಬಿಟ್ನಲ್ಲ, ಫೋನೇ ರಿಸೀವ್ ಮಾಡ್ತಿರ್ಲಿಲ್ವಲ್ಲ, ಅದಕ್ಕೆ ಬಂದ್ಬಿಟ್ಟಿದ್ದಾರೆ. ಪಾಪ ಅಲ್ವಾ? ನಮ್ಮ ಅಕ್ಕ ಹೇಳಿದ್ಮೇಲೆ ಬೇಜಾರಾಯ್ತು ನನಗೂ, ನಾನು ಮಾಡಿದ್ದು ಮಾತಾಡಿದ್ದು ಸರಿ ಇಲ್ಲ ಅಂತ. ನಾನೇ ಸಾರಿ ಕೇಳೋಣ ಅಷ್ಟರಲ್ಲಿ ಇವರೇ ಬಂದ್ಬಿಟ್ಟಿದ್ದಾರೆ, ಬೇಜಾರು ಮಾಡ್ಕೊಂಡಿದ್ದೀನಿ ಅಂತ. ಎಷ್ಟು ಒಳ್ಳೆಯವರಲ್ವಾ? ಹಂಗೆ ವಿಡಿಯೋ ಹೆಂಗನ್ಸಂತ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ.